ಏಯ್ ಮಕ್ಕಳ, I today ನಿಮ್ಮ ನಿಮ್ಮ ಮನೆ ಬರ ಚೆನ್ನಾಗಿತ್ತು, ನಮ್ಮ ಗನ್ಮ್ಯಾನ್ ಇರ್ಲಿಲ್ಲ. ಇಲ್ಲ ಅಂದಿದ್ರೆ ಇಡೀ ಕರ್ನಾಟಕ ಸದ್ದಾಗ್ತಾ ಇತ್ತು, ಗುಂಡಿನ ಸದ್ದು. ಏಯ್, ನಾವ್ ಯಾರು ಅಮಾಯಕರಲ್ಲ. ಆಮೇಲೆ ಒಬ್ಬ ಚೀಫ್ ಮಿನಿಸ್ಟರ್ ಆಫ್ ಒಬ್ಬ ಫ್ಯೂಚರ್ ಚೀಫ್ ಮಿನಿಸ್ಟರ್, ಏಯ್ ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ಇಂಥವ್ ನೂರ್ ಬರ್ಲಿ ನನ್ನ ಜಾಂಡ, ನನ್ನ ಎಕ್ಕಡ, ನನ್ನ ಎಕ್ಕಡನ ಲೇ ಲೇ ನನ್ನ ಎಕ್ಕಡ, ನನ್ನ ಎಕ್ಕಡ ನೀವು ಅರ್ಥ ಆಯ್ತಾ? I show my foot. ನಾನು ಸಿ ಎಂ ಆಗ್ಬೇಕಂತಿರೋನು ನನ್ನ ಮಕ್ಕಳ ಲೇ, ಇದಕ್ಕೆಲ್ಲ ನಾನು ನಿಮ್ಮ ಕಾಚ ಬರ ಹಾಕ್ತೀನ ಬೇವರ್ಸಿಗಳ ನಿಮ್ಗೆ. ಲೇ, ಮನೇಲಿ ಅಪ್ಪ ಅಮ್ಮ ಊಟ ಹಾಕ್ತಾರೆ, ಊಟ ತಿನ್ಬಿಟ್ಟು ಅಲ್ಲೆಲ್ಲ ಜಿಮ್.
ಸ್ನೇಹಿತರೆ, ಈ ಜಗದೀಶ್ ಅನ್ನೋ ವ್ಯಕ್ತಿದು ಅತಿ ಆಗ್ತಾ ಇಲ್ವಾ? ವಿಡಿಯೋ ಮಾಡಿ ಹೇಳ್ತಾನೆ, ನನ್ನ ಗನ್ ಮ್ಯಾನ್ಗಳಿದ್ದಿದ್ರೆ ನಲವತ್ತು ಜನರಲ್ಲಿ ಎಷ್ಟು ಜನ ಶೂಟ್ಔಟ್ ಆಗ್ಬಿಡ್ತಾ ಇದ್ರು, ಸೆಲ್ಫ್ ಡಿಫೆನ್ಸ್ಗೋಸ್ಕರ ನಾವು ಶೂಟ್ಔಟ್ ಮಾಡಿಸ್ಬಿಡ್ತಿದ್ದೆ. ಏನ್ ತಿಳ್ಕೊಂಡಿದ್ದಾನ್ರಿ ಇವ? ಪ್ರಜಾಪ್ರಭುತ್ವ ಇದು. ನಮ್ಮ ದೇಶದ ಸಂವಿಧಾನ ಯಾರಿಗೂ ಶೂಟ್ ಮಾಡೋದಾಗ್ಲಿ ಯಾರಿಗೂ ಹಲ್ಲೆ ಮಾಡೋದಾಗ್ಲಿ ಹಕ್ಕು ಕೊಟ್ಟಿಲ್ಲ. ನೀನು ಅನ್ಯಾಯದ ವಿರುದ್ಧ ಮಾತಾಡ್ತೀಯ, ಮಾತಾಡ್ಬೇಕು. ನೀ ಏಕಾಏಕಿ ರೌಡಿಸಮ್ ತೋರಿಸ್ಕೊಂಡು ಅಲ್ಲಿ ನಿಂತಿದ್ದವ್ರ ಮೇಲೆ ಫಸ್ಟ್ ಹೊಡಿಲಿಕ್ಕೆ ಹೋದವ್ರು ನೀನು. ಏನಿದು ಅತಿ ಆಯ್ತು. ನನ್ನ ಹತ್ರ ಕಾರುಗಳಿದಾವೆ, ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಗನ್ಮ್ಯಾನ್ ಇದೆ, ನನ್ನ ಇಪ್ಪತ್ತು ಜನ ಗನ್ಮ್ಯಾನ್ ಇಟ್ಕೊಂತೀನಿ. ಗನ್ಮ್ಯಾನ್ ಇಟ್ಕೊಂಡು ಜೀವನ ಮಾಡೋದು ಒಂದು ಜೀವನ ಏನಪ್ಪ? ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ ಅಂತೀಯಲ್ಲ, ಇವತ್ತಿನವರೆಗೂ ಒಂದು ನೂರು ಜನ ಸೇರಿಸಿ ಒಂದು ಕಾ ಒಂದು ಹೋರಾಟದ ಒಂದು ಸಭೆಗಳನ್ನ ಮಾಡಿಲ್ಲ ನೀನು. ಇವತ್ತಿನವರೆಗೂ ಒಂದು ಸಭೆ ಮಾಡಿಲ್ಲ. ಬರೀ ಸುಳ್ಳುಗಳನ್ನು ಹೇಳ್ಕೊಂಡು ಬರೀ ಜನರಿಗೆ ಮೋಸ ಮಾಡ್ಕೊಂಡು ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆಯಲ್ಲ. ಒಂದು ಸಾರಿ ಯೋಚನೆ ಮಾಡಬೇಕು. ನಾನು ವಕೀಲ ಅಂತೀಯ, ನೀನು ವಕೀಲ ಸರ್ಟಿಫಿಕೇಟೇ ಇಲ್ಲ ಅಂತೇಳಿ ಬಾರ್ ಕೌನ್ಸಿಲರ್ ಹೇಳ್ತಾರೆ, ದೆಹಲಿಯ ಬಾರ್ ಕೌನ್ಸಿಲರ್ ಹೇಳ್ತಾರೆ ನೀನು ವಕೀಲನೇ ಅಲ್ಲ ಅಂತೇಳಿ, ಬೆಂಗಳೂರು ವಕೀಲರ ಸಂಘದವ್ರು ಹೇಳ್ತಾರೆ ಇವರು ಲಾಯರ್ ಅಂತ ಕರಿಬೇಡಿ ಅಂತ ನೋಟಿಸ್ ಕೊಡ್ತಾರೆ. ಇಲ್ಲಿ ಹಾಲಿವುಡ್ಗೆ ಹೋಗ್ತೀನಿ ಅಂತೀಯ, ಮತ್ತೇನೋ ಮಾಡ್ತೀನಿ ಅಂತೀಯ, ಎಕ್ಸ್ ಸಿ ಎಂ ಅಂತೀವಿ, ಎ ಅಂತೀಯ, ಬಾ ಅಂತೀಯ, ಓ ಅಂತೀಯ, ಏನ್ ನಿನ್ ಕತೆ? ಒಂದು ಹೋರಾಟಗಾರ ಅಂತಂದ್ರೆ ಸುತ್ತಲೂ ಕೊನೆಯ ಪಕ್ಷ ಒಂದು ಸಾಮಾಜಿಕ ಹೋರಾಟಗಾರ ಅಂತಂದ್ರೆ ಒಂದು ಐವತ್ತರಿಂದ ನೂರು ಜನದಲ್ಲಿ ಏನಾದ್ರೂ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಅವೇರ್ನೆಸ್ ಮೂಡಿಸುವಂತ ಕೆಲಸ ಮಾಡಬೇಕು. ನಿನ್ ಕೈಲಿ ಏನೂ ಆಗೋದಿಲ್ಲ. ಸುಮ್ಮನೆ ಲೈವ್ ಬರೋದು, ಮಾತಾಡೋದು, ಎ ಅನ್ನೋದು, ಓ ಅನ್ನೋದು, ನೋಡಿ ಇದೆಲ್ಲ ಬೇಕಾಗಿತ್ತ ನೆನ್ನೆ ನಿನಗೆ? ಸತ್ಯಾಂಶದ ಬಗ್ಗೆ ಮಾತನಾಡು, ಹೋರಾಟ ಮಾಡು, ಸತ್ಯವನ್ನ ಹೇಳು, ಜನರಿಗೆ ಸತ್ಯವನ್ನ ಹೇಳಿ. ಆಗ ನಿನ್ನ ಮೇಲೆ ಏನಾದ್ರೂ ಹಲ್ಲೆ ಆಯ್ತು ಅಂತಂದ್ರೆ ಅದಕ್ಕೊಂದು ಅರ್ಥ ಇರುತ್ತೆ. ನೀ ಏನೂ ಮಾಡದೆ ನಾನಿದ್ದೀನಿ, ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಗನ್ಮ್ಯಾನ್ಗಳಿದೆ. ಏನ್ ಗನ್ಮ್ಯಾನ್ಗಳಿದ್ರೆ ಏನ್ ಶೂಟ್ ಮಾಡಿಸ್ಬಿಡ್ತೀಯಾ? ಈ ಪ್ರಜಾಪ್ರಭುತ್ವ ಹೇಳುತ್ತಾ ನಿನಗೆ? ಪೊಲೀಸ್ ಕಮಿಷನರ್ಗೆ ಏಕವಚನದಲ್ಲಿ ಮಾತಾಡುವಂಥದ್ದು, ಅವ್ರಿಗೆ ಧಮಕಿ ಹಾಕುವಂಥದ್ದು, ಆ ಏರಿಯಾದಲ್ಲಿ ಏನಾದ್ರು ಧಮಕಿ ಹಾಕುವಂಥದ್ದು, ಏನೆಲ್ಲ ಮಾತಾಡ್ತೀಯ? ಇದು ಹೋರಾಟಗಾರರ ಲಕ್ಷಣ ಅಲ್ಲ. ದರ್ಶನ್ ತಗೊಂಡಾಯ್ತು, ಅಲ್ಲ, ಬಿ ಜೆ ಪಿಯವರು ತಗೊಂಡಾಯ್ತು, ಎಲ್ಲಾರನ್ನೂ ತಗೊಂಡಾಯ್ತು. ಕೊನೆಗೆ ಈಗ ಇದೊಂದು ಸ್ಟಾರ್ಟ್ ಮಾಡ್ಕೊಂಡಿರೋಂಥದ್ದು. ನಲವತ್ತು ಜನ ಅಲ್ಲ, ಐನೂರು ಜನ ಇಟ್ಕೊ, ಐನೂರು ಜನ ಗನ್ ಮ್ಯಾನ್ ಇಟ್ಕೊಂಡು, ಐನೂರು ಜನ ಗನ್ ಮ್ಯಾನ್ಗಳನ್ನ ಇಟ್ಕೊಂಡೆ ಸಭೆ ಮಾಡಪ್ಪ. ಆದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಯಾಕೆ ಹಾಳು ಮಾಡ್ತಾ ಇದೀಯಾ? ಬರೀ ಸುಳ್ಳುಗಳನ್ನ ಹೇಳಿ ಯಾಕೆ ಹಾಳು ಮಾಡ್ತಾ ಇದೀಯಾ? ನೀವು ಇವತ್ತಿಂದ ಅಲ್ಲ, ಬಹಳ ದಿವಸಗಳಿಂದ ಫೇಸ್ಬುಕ್ ಅಲ್ಲಿ ನೀವು ಬರುವಂತ ಲೈವ್ಗಳು, ನೀವು ಮಾತಾಡುವಂತ ಮಾತುಗಳು ಎಲ್ಲವನ್ನೂ ನೋಡ್ತಾ ಇದೀವಲ್ಲ. ಆ ಬಿಗ್ ಬಾಸ್ಗೆ ಆ ದರ್ಶನ್ ಹೆಸರು ಹೇಳ್ಕೊಂಡು ಬಿಗ್ ಬಾಸ್ಗೆ ಹೋಗಿ ಆ ದರ್ಶನ್ ಹೆಸರು ಹೇಳ್ಕೊಂಡು ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ನಾಲ್ಕು ಜನ ಬರಲಿಲ್ಲ ನೀನ್ ಕರೆಯೋದಿಕ್ಕೆ. ಆಮೇಲೆ ದರ್ಶನ್ ಹುಡುಗರಿಗೆ ಏನಾದ್ರು ಹೇಳ್ಬಿಟ್ಟು ಈಗ ಇದ್ದಕ್ಕಿದ್ದಂಗೆ ಆ ಕೊಡಿಗೇನಹಳ್ಳಿ ಹುಡುಗರಿಗೆ, ಆ ವಿರೂಪಾಕ್ಷ ವಿರೂಪಾಕ್ಷ ನಗರದ ಹುಡುಗರಿಗೆ ಡ್ರಗ್ ಪ್ಲೆ ಪ್ಲೆಡ್ಡರ್ಸ್ ಅಂತೀಯ, ಡ್ರಗ್ ಮಾಫಿಯಾ ಅಂತೀಯ. ನಿನ್ಗೆ ಯಾರಾದ್ರೂ ಏನಾದ್ರೂ ಹೇಳ್ಬಿಟ್ರೆ ಅದೊಂದು ಸ್ಟೋರಿ ತಂದ್ಬಿಡ್ತೀಯ. ದರ್ಶನ್ ಅಭಿಮಾನಿಗಳಿಗೆ, ದರ್ಶನ್ ಹುಡುಗರಿಗೆ ಅವ್ರಿಗೂ ಡ್ರಗ್ ಪ್ಲೆಡರ್ಸ್ ಅಂತ ಹೇಳಿದ್ಯಾ, ಅವ್ರು ಡ್ರಗ್ ಮಾಫಿಯಾ ಅಂತ ಹೇಳ್ತೀಯ. ಏನ್ ನಿನ್ ಕತೆ? ಮಾಜಿ ಮುಖ್ಯಮಂತ್ರಿಯ ಸಿ ಡಿ ಏನಾಯ್ತಪ್ಪ? ಪಬ್ಲಿಕ್ ಟಿವಿಯ ರಂಗನಾಥದ್ದು ಏನೋ ಅಕ್ರಮ ಆಸ್ತಿಗಳು ಅಂತ ಹೇಳ್ದಲ್ಲ, ಏನಾಯ್ತು? ಯಾವುದೂ ಇಲ್ಲ ನಿನ್ನ ಹತ್ರ. ಸುಮ್ಮನೆ ಬುಡ್ಬುಡಿಕೆ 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 ಮಾಡ್ಕೊಂಡು ಈ ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಜನ ನೋಡ್ತಾರೆ, ಈ ವ್ಯಕ್ತಿ ಏನೋ ಒಂದು ಮಾಡ್ತಾನೆ ಅಂತ ನೋಡ್ತಾರೆ. ಯಾವಾಗ ನೀನು ಸುಳ್ಳು ಹೇಳ್ಕೊಂಡು ಏನಾದ್ರೂ ಹೋಗ್ತಾ ಇರ್ಬೇಕಾದ್ರೆ, ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ಬೇಕಾದ್ರೆ ಬುದ್ಧಿ ಹೇಳ್ಬೇಕಾಗಿರುವಂಥವ್ರು ಹೇಳಲೇ ಹೇಳಲೇಬೇಕಾಗುತ್ತೆ. ಜಗದೀಶ್, ನೀವು ಏನೋ ವಿದ್ಯಾವಂತರು, ನೀವು ಎಲ್ ಎಲ್ ಬಿ ಮಾಡಿದಿರೋ ಮಾಡಿಲ್ಲೋ, ಅದು ಫೇಕ್ ಸರ್ಟಿಫಿಕೇಟು, ಅದು ಬೇರೆ ಕತೆ. ಆದ್ರೆ ನೀವು ವಿದ್ಯಾವಂತರು, ದೇವರು ನಿಮ್ಗೆ ತಕ್ಕ ಮಟ್ಟಿಗೆ ಆಸ್ತಿ ಕೊಟ್ಟಿದ್ದಾನೆ, ಹಣ ಕೊಟ್ಟಿದ್ದಾನೆ, ಒಂಚೂರು ತಿಳುವಳಿಕೆ ಕೊಟ್ಟಿದ್ದಾನೆ, ಅದನ್ನ ಒಳ್ಳೇದಕ್ಕೆ ಬಳಸಿ. ನೀವು ಹೋರಾಟ ಮಾಡ್ಲೇಬೇಕಾ? ನಾನು ಸಿ ಎಂ, ನಾನು ಸಿ ಎಂ ಅಭ್ಯರ್ಥಿ, ಸಿ ಎಂ ಅಭ್ಯರ್ಥಿ, ಸಿ ಎಂ ಅಭ್ಯರ್ಥಿ ಆಗಿರೋ ಆಗೋರು ಈ ರೀತಿ ಯಾವನಾದ್ರೂ ಹೋರಾಟ ಮಾಡ್ತಾನ? ಸಿ ಎಂ ಅಭ್ಯರ್ಥಿ ಆಗಿರೋ ಹೋರಾಟ ಮಾಡ್ತಾನ? ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆ, ಎಷ್ಟು ವಿಧಾನಸಭಾ ಕ್ಷೇತ್ರಗಳಿದೆ ಗೊತ್ತಿದೆಯಾ? ಎಷ್ಟು ಜನಸಂಖ್ಯೆ ಇದೆ ಗೊತ್ತಿದೆಯಾ? ಎಷ್ಟು ಎಸ್ ಸಿ ಎಸ್ ಟಿ ಮೀಸಲಾತಿ ಇದೆ ಗೊತ್ತಿದೆಯಾ? ಎಷ್ಟು ಎಂ ಪಿ ಕ್ಷೇತ್ರ ಇದ್ರೆ ಗೊತ್ತಿದೆಯಾ? ಇದೆಲ್ಲ ಫಸ್ಟ್ ತಿಳ್ಕೊಳಪ್ಪ. ಫಸ್ಟ್ ಇದನ್ನೆಲ್ಲ ತಿಳ್ಕೊಂಡು ಸಾಮಾಜಿಕ ಬದ್ಧತೆ ಇದ್ರೆ, ಸಾಮಾಜಿಕ ಹೋರಾಟಗಾರ ಆದ್ರೆ ಜ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಏನು ವಿಷಯಗಳ ಬಗ್ಗೆ ತಗೊಂಡು ಹೋರಾಟ ಮಾಡು. ನೀನು ಏನೂ ಇಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇಟ್ಕೊಂಡ್ಬಿಟ್ಟು ಫೇಸ್ಬುಕ್ ಅಲ್ಲಿ ಲೈವ್ ಬಂದ್ಬಿಟ್ಟು ನಾನು ಸಿ ಎಂ, ನಾನು ಸಿ ಎಂ, ನಾನು ಸಿ ಎಂ ಅಂತ ಹೇಳ್ತಾ ಇದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದೆಯಲ್ಲ. ಹದಿನೈದು ದಿನ ಕಾಂಟ್ರಾಕ್ಟ್ ಮೇಲೆ ಬಿಗ್ ಬಾಸ್ಗೆ ಹೋಗಿದ ತಕ್ಷಣ ಹೀರೋ ಆಗಲ್ಲ. ಅಲ್ಲಿ ಯಾವುದೋ ಒಂದು ಏನೋ ಒಂದು ತೋರಿಸ್ಬಿಟ್ಟು ಏನೋ ಒಂದು ಕಾರ್ಯಕ್ರಮ ಆಗಿದ ತಕ್ಷಣ ಹೀರೋ ಆಗೋದಿಲ್ಲ. ಇವತ್ತಿನವರೆಗೂ ಇವತ್ತಿನವರೆಗೂ ಜಗದೀಶನ ಏನು ಫಾಲೋ ಮಾಡ್ತಾ ಇರುವಂಥವ್ರು, ನೋಡ್ತಾ ಇರುವಂಥವ್ರು, ಇವತ್ತಿನವರೆಗೂ ಈ ವ್ಯಕ್ತಿ ಒಂದು ಐವತ್ತರಿಂದ ನೂರು ಜನರನ್ನ ಸೇರಿಸಿ ಯಾವುದಾದ್ರೂ ಒಂದು ಸಭೆಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಮಾತಾಡಿದಾರ? ಯಾವುದೂ ಇಲ್ಲ. ಇವರು ಸಿ ಎಂ ಅಂತಾರೆ, ಇವರು ಲೈವ್ ಮಾಡ್ಕೊಂಡು ಕೂಗಾಡ್ತಾರೆ, ಹರ್ಚಾಡ್ತಾರೆ, ಅದನ್ನೊಂದಷ್ಟು ಯೂಟ್ಯೂಬ್ ಚಾನೆಲ್ಗಳವರು ತಗೊಂತಾರೆ, ಅದನ್ನ ಒಂದು ಸ್ವಲ್ಪ ಫೇಮಸ್ ಮಾಡ್ತಾರೆ. ಇದು ನಮ್ಮ ದೇಶದ ಇವತ್ತಿನ ದುರಂತ. ಯಾವತ್ತಿಗೂ ಸಹ ಯಾವುದೇ ವ್ಯಕ್ತಿ ಒಂದು ತಪ್ಪು ಮಾಡ್ತಾ ಇದ್ದಾನೆ ಅಂತಂದಾಗ ಆ ತಪ್ಪನ್ನ ಪ್ರಶ್ನೆ ಮಾಡಬೇಕು. ನೀನು ಹೋಗ್ತಾ ಇರುವಂತ ದಾರಿ ಸರಿ ಇಲ್ಲ ಅಂತ ಹೇಳ್ಬೇಕು, ನೀನು ಹೋಗ್ತಾ ಇರೋ ದಾರಿ ಸರಿ ಇದೆ ಅಂತ ಹೇಳ್ಬೇಕು. ಅದು ನಮ್ಮ ಜನರು ಮಾಡ್ತಾ ಇಲ್ಲ. ಇದು ಇದು ನಮ್ಮ ಏನು ಭಾರತದ ದೌರ್ಭಾಗ್ಯವೋ ದೌರ್ ಏನು ದುರಂತವೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಈ ವ್ಯಕ್ತಿ ಬಹಳಷ್ಟು ವಿಚಾರಗಳನ್ನ ನಾವು ಗಮನಿಸ್ಕೊಂಡು ಬಂದಾಗ ಬಹಳಷ್ಟು ವಿಚಾರಗಳಲ್ಲಿ ದಾರಿ ತಪ್ಪುತ್ತಾ ಇರುವಂಥದ್ದು, ದಾರಿ ತಪ್ಪಿಸ್ತಾ ಇರುವಂಥದ್ದು, ಸುಳ್ಳುಗಳನ್ನ ಹೇಳ್ತಾ ಇರುವಂಥದ್ದು ಎಲ್ಲವನ್ನೂ ಸಹ ನಾವು ನೋಡಿದ್ದೀವಿ. ನೋಡಿ, ಆ ಕೊಡಿಗೇನಹಳ್ಳಿ ಅವರು ವಾಸ ಮಾಡ್ತಾ ಇರುವಂತಹ ಕೊಡಿಗೇನಹಳ್ಳಿ ಏರಿಯಾದಲ್ಲಿ ಹೋಗಿ ಅಲ್ಲೇನೋ ಮಾಡಿ ಅಲ್ಲಿ ಅಲ್ಲಿ ಬಂದಂತಹ ಸಾರ್ವಜನಿಕರು ಇವರಿಗೆ ಹಲ್ಲೆ ಮಾಡಿ ಗೂಸಾ ಕೊಟ್ಟು ಅವರಿಗೆ ಹೇಳಿದ್ರು ಸಹ ಮತ್ತೆ ಮನೆಗೆ ಬಂದು ಲೈವ್ ಮಾಡ್ತಾರೆ, ನಾನು ಗನ್ಮೆನ್ಗಳನ್ನ ಕರ್ಕೊಂಡು ಹೋಗ್ತೀನಿ, ನಾನು ಶೂಟ್ ಮಾಡ್ಬಿಡ್ತೀನಿ, ನಾನು ಎಷ್ಟು ಹೆಣ ಬೀಳಿಸ್ಬಿಡ್ತೀನಿ ಅಂತಂದ್ರೆ ಏನು ಕಾನೂನು ಸುಮ್ಮನೆ ಕೂತಿರುತ್ತೇನಪ್ಪ? ಬೆಂಗಳೂರು ಕಮಿಷನರ್ ಇದನ್ನೆಲ್ಲ ನೋಡಬೇಕು. ಬೆಂಗಳೂರು ಕಮಿಷನರ್ ದಯಾನಂದ್ ಅವರು ಇಂತಹ ಹೇಳಿಕೆಗಳನ್ನ ಇಟ್ಕೊಂಡು ಸೋಮೋಟೋ ಕೇಸ್ ದಾಖಲು ಮಾಡಬೇಕು. ಸೋಮೋಟೋ ಕೇಸ್ ದಾಖಲು ಮಾಡಿ ಈ ವ್ಯಕ್ತಿಯ ಮೇಲೆ ಪದೇ ಪದೇ ಇದೇ ರೀತಿಯಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ನಾನು ಗನ್ಮನ್ಗಳಿಂದ ಶೂಟ್ ಮಾಡ್ತೀನಿ ಅಂತಂದ್ರೆ ಅದು ಏನದು? ಸಂವಿಧಾನಕ್ಕೆ ಕೊಡ್ತಾ ಇರುವಂತಹ ಗೌರವನದು? ಪ್ರಜಾಪ್ರಭುತ್ವದಲ್ಲಿ ಈ ರೀತಿಯೆಲ್ಲ ಮಾತನಾಡ್ತಾರ? ಬೆಂಗಳೂರು ಕಮಿಷನರ್ ದಯಾನಂದ್ ಅವರೇ ನೋಡಿ, ಇವರು ಗನ್ ಮ್ಯಾನ್ಗಳು ಇಟ್ಕೊಂಡು ನಾನು ಶೂಟ್ ಮಾಡಿಸ್ತೀನಿ, ಇಪ್ಪ ಅಷ್ಟು ಜನ ನಾನು ಸಾಯಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಡ್ತಾರೆ ಅಂತಂದಾಗ, ನಿಮ್ಮನ್ನ ಮೆನ್ಷನ್ ಮಾಡಿ ಹೇಳ್ತಾರೆ ಅಂತಂದಾಗ ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಕಾಗುತ್ತೆ. ಸಮಾಜದ ಸ್ವಾಸ್ಥ್ಯವನ್ನ ಯಾರು ಹಾಳು ಮಾಡಬಾರ್ದು. ನಿಮ್ಗೆ ಆಗುತ್ತಾ ಹೋರಾಟ ಮಾಡಿ, ಆಗ್ಲಿಲ್ವಾ ಸುಮ್ಮನೆ ಇದ್ಬಿಡಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತು ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ. ಯಾವತ್ತಿಗೂ ಸಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಪ್ರಭುಗಳು ಅಂತ ಹೇಳುತ್ತೆ, ಭ್ರಷ್ಟಾಚಾರದ ವಿರುದ್ಧ ದನಿ ಎತ್ತುತ್ತೆ, ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯದ ಪರವಾಗಿ ದೌರ್ಜನ್ಯದ ಪರವಾಗಿ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡುತ್ತೆ. ಇದು ನಿಮ್ಮ AKSHARA MEDIAದ ಬದ್ಧತೆ. ಯಾರು ಎಷ್ಟೇ ಕಟ್ಟೆ ಹಾಕಿದ್ರು, ಯಾರೆಷ್ಟೇ ಬಾಯಿ ಮುಚ್ಚೋದಕ್ಕೆ ನೋಡಿದ್ರು, ನಿಮ್ಮ AKSHARA MEDIA ಯಾವತ್ತೂ ಪ್ರಜಾಪ್ರಭುತ್ವ ಸಂವಿಧಾನವನ್ನು ಬಿಟ್ಟು ಹೆಜ್ಜೆ ಇಡೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.